ಹಾಯ್ ಎಲ್ರಿಗೂ ನಮಸ್ಕಾರ, welcome back to our channel Ashwini Geethanjali vlog.
Ashwini Geethanjali Vlogs.
ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ತುಂಬಾನೇ ಚೆನ್ನಾಗಿದ್ದೀವಿ. ನಾವು ಬಳ್ಳಾರಿಗೆ ಹೋಗ್ತಾ ಇದ್ದೀವಿ. ಸೊ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಈಗ ಲಡ್ಡು ರಿಯಾಕ್ಷನ್ ನೋಡಿ, ಅವ್ನ ಫೇವ್ರೆಟ್ ಶಾಪ್ ಬರ್ತಾ ಇದೆ, ಅವ್ನ ಚಾಕ್ dry fruits house.
Favourite shop
ಅಲ್ಲಿ ಅವನಿಗೆ ಚಾಕ್ಲೇಟ್ಸು ಮತ್ತು ಏನು ಅವನಿಗೆ ಇಷ್ಟ ಆಗಿರೋ ಲಾಲಿಪಾಪ್ಸು ಅವು ಇವು ಎಲ್ಲ ಥಿಂಗ್ಸ್ ತೊಗೊಂಡಿರ್ತಾನೆ. ಸೊ ಹಂಗಾಗಿ ಅದು ನೋಡಿದ ತಕ್ಷಣ ಹೆಂಗೆ ಮಾಡ್ತಾನೆ ನೋಡಿ ನೀವೇ.
Laddu.
ಏನು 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 ಏನಪ್ಪ ಏನು ಪಪ್ಪ ನಿಂದ್ರಿಸೋನು, ಪಪ್ಪ ಸ್ಟಾಪ್ ಅನು, Papa
Stop and stop. Papa stop and
ಏನ್ ಸಿಗುತ್ತಲ್ಲಿ ನಿಂಗೆ? ಏನ್ ಸಿಗುತ್ತೆ ಲಡ್ಡು?
ಎಲ್ಲ ಸುಳ್ಳು.
ಏನ್ ಲಡ್ಡು ಅಲ್ಲಿ ಏನ್ ಸಿಗುತ್ತಪ್ಪ?
ಇದಕ್ಕೇನು ದೊಡ್ಡದೈತಪ್ಪ.
ಏನ್ ಸಿಗುತ್ತಲ್ಲಿ? ಚಾಕಿ ಚಾಕ್ಲೇಟ್ ಸಿಗುತ್ತಾ? ಚಾಕ್ಲೇಟ್ ಬೇಕಾ? ಹಾ ಸರಿ, ಅಲ್ಲಿ ತಗೊಳ್ಳೋಣಂತೆ. ನಾವು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಈ ಡೇ ಯಾವ ಥರ ಇರುತ್ತೆ ಶೇರ್ ಮಾಡ್ತೀನಂತೆ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈ ವ್ಲಾಗ್ ನನಗೆ ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳ್ಬೋದು. ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಏನಕ್ಕೆ ಸ್ಪೆಷಲ್ ವ್ಲಾಗ್ ಅಂತ ಹೇಳಿದ್ದೀನಿ ಅಂತೇಳಿ. ಸೊ ಫಸ್ಟು ನಾವು ಲಂಚ್ ಮಾಡ್ಕೊಳ್ಳೋಣ ಅಂತ ಲಂಚೆಲ್ಲ ಮುಗಿಸ್ಕೊಳ್ತಾ ಇದ್ದೀವಿ. ನಾವು actually two o'clock book ಮಾಡಿದ್ವಿ ಮೂವಿಗೆ. ಆ್ಯಂಡ್ ರೀಸೆಂಟಾಗಿ ನಾನು ನೋಡಿದ ಮೂವಿ ಬಂದುಬಿಟ್ಟು ಪುಷ್ಪ ಟೂ. ಲಾಸ್ಟ್ ಟೈಮ್ ಅದನ್ನು ನೋಡಿದ್ದೆ. ಕಂಪ್ಲಿಯಲ್ಲಿದ್ವಿ ಅವಾಗ. ಸೊ ಗಂಗಾವತಿಗೆ ಹೋಗಿ ಮೂವಿ ಎಲ್ಲ ನೋಡ್ಕೊಂಡು ಬಂದಿದ್ವಿ ಪುಷ್ಪ ಟು. ಆ್ಯಂಡ್ ನನಗೇನು ಗೊತ್ತಾ, ಚೆನ್ನಾಗಿರೋ ಮೂವೀಸ್ನ ನನಗೆ ಥಿಯೇಟ್ರಲ್ಲೇ ನೋಡೋದಕ್ಕೆ ಇಷ್ಟ. ಸೊ ಹಾಗಾಗಿ ಮೂವಿ ಹೇಗಿದೆ ಅಂತೇಳಿ ರಿವ್ಯೂ ಎಲ್ಲ ಕೇಳಿಕೊಂಡು ಬೇರೆಯವ್ರ ಹತ್ರ ಚೆನ್ನಾಗಿದೆ ಅಂದಾಗ ಮಾತ್ರ ಥಿಯೇಟರ್ಸ್ಗೆ ಹೋಗಿ ನೋಡ್ತಿರ್ತೀವಿ. ಸೊ ಈ ಮೂವಿನೂ ಚೆನ್ನಾಗಿದೆ ಅಂದರು, ಹಾಗಾಗಿ ಬಂದಿದ್ದೀವಿ. ಯೂಶ್ವಲಿ ನನಗೆ ಫಿಲಿಮ್ಸ್ ಅಷ್ಟು ಬೇಗ ಇಷ್ಟ ಆಗಲ್ಲ, ಅಂದರೆ ಏನಾದರೂ ಹೇಳ್ತಾನೆ ಇರ್ತೀನಿ. ಹಾಗಾಗಿ ಲೈಕ್ ತಮ್ಮ ತಂಗಿ ನಿನಗೆ ಯಾವ ಮೂವೀಸ್ ಇಷ್ಟ ಆಗ್ತಾವೆ ಹೇಳು ಅಂತೇಳಿ ಅಂತಿರ್ತಾರೆ. ಬಟ್ ನನಗೇನು ಅಂದರೆ ಲೈಕ್ ಎಂಡಿಂಗ್ ಚೆನ್ನಾಗಿರಬೇಕು, ಲೈಕ್ ಹ್ಯಾಪಿ ಎಂಡಿಂಗ್ ಇರಬೇಕು, ಮತ್ತು ಸ್ಟೋರಿ ಓರಿಯೆಂಟೆಡ್ ಇರಬೇಕು, ಆ ಥರ ಎಲ್ಲ ಇಷ್ಟ. ಮತ್ತು ಜಾಸ್ತಿ ಆ್ಯಕ್ಷನ್ಸ್ ಮೂವೀಸ್ ಎಲ್ಲ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಆ್ಯಂಡ್ ಜಾಸ್ತಿ ಕಾಮಿಡಿ ಮೂವೀಸು ಇಷ್ಟ ಆಗಲ್ಲ. ಈ ಥರ ಒಂದು ಟೇಸ್ಟ್ ಇರೋಳು ನಾನು. ಸೊ ಹಾಗಾಗಿ ಯಾರನ್ನ ಕೇಳಿದರೆ ಮೂವಿ ನನಗೆ ಇಷ್ಟ ಆಗಿದೆ ಅಂದರೆ, ಅಬ್ಬಾ ಅಶ್ವಿನಿಗೆ ಇಷ್ಟ ಆಯಿತು ಅಂತಂದರೆ ಆ ಮೂವಿ ಡೆಫಿನೆಟ್ಲಿ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತಾರೆ ನಮ್ಮ ಫ್ಯಾಮ್ಲಿಯಲ್ಲಿ. ಮೂವಿ ಬಗ್ಗೆ ಮಾತಾಡ್ತಾ ಇದ್ದೀನಲ್ಲ, ಸೊ ಹಾಗಾಗಿ ಮಾ ನಾನು ಮತ್ತು ನಮ್ಮ ಮನೆಯವರು ನೋಡಿದ ಫಸ್ಟ್ ಮೂವಿ ನೆನಪಾಯಿತು ನನಗೆ. ಆ್ಯಕ್ಚುಲಿ ನಮಗಿನ್ನೂ ಅವಾಗ ಮದುವೆ ಆಗಿರಲಿಲ್ಲ. ನಾವು ನೋಡಿದ ಫಸ್ಟ್ ಮೂವಿ ನಾನಕ್ಕು ಪ್ರೇಮತೋ. ಸೊ ನಮ್ಮ ಮದುವೆ ಇನ್ನು ಒಂದು ಮಂತ್ ಏನೋ ಟೂ ಮಂತ್ಸ್ ಇತ್ತು. ಸೊ ಅವಾಗ ನಾವು ನನ್ನ ಎಕ್ಸಾಮ್ಸ್ ಇತ್ತು ಅಂತ ಹೇಳ್ಬಿಟ್ಟು ನಾವು ಹುಬ್ಳಿಗೆ ಹೋಗಿದ್ವಿ. ಅವಾಗ ನಾವಲ್ಲಿ ಎಲ್ಲರೂ ಸೇರಿಕೊಂಡು ಆ ಮೂವಿನ ನೋಡಿದ್ದು. ಸೊ ಹಂಗಾಗಿ ಆ ಮೂವಿ ನನಗೆ ಫೇವ್ರೇಟ್ ಮೂವಿ. ಆ್ಯಂಡ್ ಈವನ್ ಆ ಸ್ಟೋರಿನೂ ತುಂಬ ಚೆನ್ನಾಗಿದೆ. ಆ್ಯಂಡ್ ಲಡ್ಡು ನೋಡಿ ಎಷ್ಟು ಚೆನ್ನಾಗಿ ಮೂವಿನ ನೋಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾನೆ. ಚಿಕ್ಕ ಮಕ್ಕಳು ಆ ಸೌಂಡ್ಗೆ ಮತ್ತು ಆ ಥರದ್ದು ಎಲ್ಲ ಕಿರ್ಚಾಡ್ತಿರ್ತಾರಲ್ಲ, ಬಟ್ ಇವನು ಹಂಗಲ್ಲ. ಇನ್ನು ಚಿಕ್ಕವನಿದ್ದ, ಅರೌಂಡ್ ಒನ್ ಇಯರ್ ಆಗಿತ್ತೋ ಇಲ್ಲ ನೆನಪಿಲ್ಲ ನನಗೆ. ಇವನಿಗೆ ಮೂವಿ ಕರ್ಕೊಂಡು ಹೋದಾಗ ಆರಾಮ್ಸೆ ಹಾಲು ಕುಡಿದು ಮಲ್ಕೊಂಡು ಬಿಡ್ತಾನೆ. ಆರಾಧ್ಯನೂ ಹಂಗೆ, ಅವಳು ಚಿಕ್ಕವಳಿದ್ದಾಗ ಫಸ್ಟ್ ಮೂವಿ ಕರ್ ಇದೇ ಥಿಯೇಟ್ರಿಗೆ ಕರ್ಕೊಂಡು ಬಂದಿದ್ವಿ ನಾವು. ಅವಾಗಿನ್ನೂ ಬಳ್ಳಾರಿಯಲ್ಲೇ ಇದ್ವಲ್ಲ. ಆ್ಯಂಡ್ ಈ ಥಿಯೇಟ್ರಿಗೆ ಅಮ್ಮನೂ ನಮ್ಮ ಜೊತೆ ಕರ್ಕೊಂಡು ಬಂದಿದ್ವಿ ಅವಾಗ. ಬಾಹುಬಲಿ ಮೂವಿ ಅನಿಸುತ್ತೆ, ಬಾಹುಬಲಿ ಫಸ್ಟ್ ಪಾರ್ಟಿಗೆ ಏನಿತ್ತಲ್ಲ ಆ ಮೂವಿನ ನಾನು ಅಮ್ಮನ ಜೊತೆ ಕರ್ಕೊಂಡು ಬಂದು ನೋಡಿದ್ವಿ. ಅವೆಲ್ಲ ಮೆಮೊರೀಸ್ ಥರ, ಮೂವಿ ಅಂದರೆ ಇವೆಲ್ಲ ನೆನಪಾಗ್ತಾವೆ ನೋಡಿ. ಸೊ ಮೂವಿ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನೆಕ್ಸ್ಟು ಶಾಪಿಂಗ್ ಎಲ್ಲ ಇತ್ತು ಅಂತ ಹೇಳಿದ್ವಲ್ಲ. ಫಸ್ಟಿಲ್ಲಿ ನಾವು ಹೋಗೋ ವೇಯಲ್ಲೇ ಫಸ್ಟ್ ಕ್ರೈ ಮತ್ತು ಮಕ್ಕಳದೆಲ್ಲ ಶಾಪಿಂಗ್ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಲಡ್ಡುಗೆ ಮತ್ತು ಶಾರ್ಟ್ಸು, ಲೈಕ್ ಡೈಲಿ ವೇರ್ ಮಾಡುವಂಥ ಶಾರ್ಟ್ಸ್ ಮತ್ತು ಆರಾಧ್ಯಗೆ ನೈಟ್ ಡ್ರೆಸ್ಸಸ್ ಅವನ್ನೆಲ್ಲ ತೊಗೊಂಡ್ವಿ. ಬಳ್ಳಾರಿಯಲ್ಲಿ ಇದು ಯಾವ ಏರಿಯಾ ಅಂತ ಹೇಳ್ತಾರೆ ಅಂದರೆ ನಂಗೆ ಅಷ್ಟು ಐಡಿಯಾ ಇಲ್ಲ, ಬಟ್ ಫಸ್ಟ್ ಕ್ರೈ ಇದೆ ನೋಡಿ, ಅದ್ರ ಪಕ್ಕಕ್ಕೆ ಬರುತ್ತೆ ಜಿನ್ನಿ ಜಾನಿ. ಸೊ ಇದರಲ್ಲಿ ಮಕ್ಕಳದು ಏನು ಡ್ರೆಸ್ಸಸ್ ರೆಗ್ಯುಲರ್ ವೇರ್ ಏನು ತುಂಬ ಚೆನ್ನಾಗಿ ಸಿಗ್ತವೆ. ಸೊ ಆರಾಧ್ಯಗೆ ರೆಗ್ಯುಲರ್ ವೇರು ಮತ್ತು ಜಗಿನ್ಸು ಅವೆಲ್ಲನೂ ಇಲ್ಲೇ ಇದೇ ಶಾಪಲ್ಲಿ ತೊಗೊಳ್ತಿರ್ತೀವಿ. ಆ್ಯಂಡ್ ಅದು ಮುಗಿಸ್ಕೊಂಡು ಕ್ರಾಕ್ಸ್, ಲಡ್ಡುಗೆ ಕ್ರಾಕ್ಸ್ ಲಾಸ್ಟ್ ಟೈಮು ಮ್ಯಾಕ್ಸಿಗೆ ಹೋದಾಗ ಒಂದು ಸೈಜ್ ಸಿಕ್ ಸಿಕ್ಕೇ ಇರಲಿಲ್ಲ. ಸೊ ಹಾಗಾಗಿ ಈ ಸಲ ತೊಗೊಳ್ಳೋಣ ಅಂತ. ಅದರಲ್ಲೂ ನಮಗೆ ಇಷ್ಟ ಆಗುವಂಥದ್ದು ಸೈಜೇ ಸಿಗಲಿಲ್ಲ. ನಾನು ಆ್ಯಕ್ಚುಲಿ ಆನ್ಲೈನಲ್ಲೇ ಆರ್ಡ್ರ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಎವ್ರಿ ಟೈಮ್ ಸ್ಲಿಪ್ಪರ್ಸ್ ಅವ್ನಿಗೆ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ ಅಂತ ಇಲ್ಲೇ ಶಾಪಲ್ಲೇ ಹೋಗಿ ತೊಗೊಳ್ಳೋಣ ಅಂತ ಅಂದ್ಕೊಂಡು ಸೊ ಫಸ್ಟ್ ಕ್ರೈ ಶಾಪ್ಗೆ ಹೋಗಿ, ಅಲ್ಲೇನು ಗೊತ್ತಾ, ನೀವು ಒಂದು ನೆನ್ಪಿಟ್ಕೊಳ್ಳಿ, ಯಾವಾಗಾದ್ರು ಯಾವಾಗಾದರೂ ಫಸ್ಟ್ ಕ್ರೈ ಶಾಪ್ಗೆ ಹೋಗಿ ನೀವು ಶಾಪಿಂಗ್ ಮಾಡ್ತಾ ಇದ್ದೀರಂದರೆ ನಮಗೆ ಆ್ಯಪಲ್ಲಿ ಏನು ಆನ್ಲೈನಲ್ಲಿ ಆ್ಯಪಲ್ಲಿ ಸಿಗುತ್ತಲ್ಲ ನಮಗೆ ಆಫರ್ಸ್ ಎಲ್ಲ, ಎಲ್ಲ ಆಫರ್ಸು ಅಲ್ಲಿನೂ ಇರುತ್ತೆ. ಥರ್ಟಿ ಪರ್ಸೆಂಟ್ ಆಫರ್ ಮಿನಿಮಮ್ ಕೊಟ್ಟೇ ಕೊಡ್ತಾರೆ. ಸೊ ಗೊತ್ತಿಲ್ಲದೆ ಇರೋರಿಗೆ ಅದ್ರ ಮೇಲೆ ಏನು ಪ್ರೈಸ್ ಇರುತ್ತಲ್ಲ, ಫಿಕ್ಸ್ಡ್ ಪ್ರೈಸ್ ಅಂತೇಳಿನೇ ಪೇ ಮಾಡಿಸ್ಕೊತಾರೆ. ಬಟ್ ನಾವು ಕೇಳಬೇಕು, ಥರ್ಟಿ ಪರ್ಸೆಂಟ್ ಮಿನಿಮಮ್ ಡಿಸ್ಕೌಂಟ್ ಇರುತ್ತೆ ಎಲ್ಲ ಕಡೆ ಫಸ್ಟ್ ಕ್ರೈ ಏನೋ ಶಾಪ್ಸಲ್ಲಿ. ಸೊ ಒಂದ್ಸರಿ ವಿಚಾರಿಸಿ ನೋಡಿ. ಆ್ಯಂಡ್ ನಾನಿಲ್ಲಿ ಲಡ್ಡುಗೆ ಕ್ರಾಕ್ಸ್ ಎಲ್ಲ ತೊಗೊಂಡ್ವಿ. ನೆಕ್ಸ್ಟ್ ಬಂದಿದ್ದು ನಮ್ಮ ಪಿಂಟುಗೆ ಗ್ರೂಮಿಂಗ್ ಎಲ್ಲ ಮಾಡ್ಸೋಣ ಅಂತ ಕರ್ಕೊಂಡು ಬಂದ್ವಿ. ಆ್ಯಕ್ಚುಲಿ ನಾವು ಎವ್ರಿ ಟೈಮ್ ಬೇರೆ ಕಡೆ ಹೋಗ್ತಿದ್ವಿ, ಬಟ್ ಇವತ್ತು ಕಾಲ್ ಮಾಡಿದಾಗ ಅವರು ಅವೈಲಬಲ್ ಇರಲಿಲ್ಲ, ಹಾಗಾಗಿ ಬೇರೆ ಕಡೆ ಕರ್ಕೊಂಡು ಬಂದ್ವಿ. ನೋಡೋಣ ಇವ್ರು ಹೆಂಗೆ ಮಾಡ್ತಾರಂತ. ಬಟ್ ಮನೇಲಿ ಆ್ಯಕ್ಚುಲಿ ಇವರು ಹೇಳಿದ್ದ ಅಡ್ರೆಸ್ಸು ಮನೇಲಿತ್ತು. ತುಂಬ ಹೇಗೆ ಮಾಡ್ತಾರೋ ಅಂತ ಅಂದ್ಕೊಂಡಿದ್ವಿ, ಬಟ್ ತುಂಬ ಚೆನ್ನಾಗಿ ಮಾಡಿದರು. ಅದನ್ನ ತುಂಬ ಫ್ರೆಶ್ಶಾಗಿ ಕಾಣಿಸ್ತಿತ್ತು ನಮ್ಮ ಪಿಂಟು. ಸೊ ಅದು ಅಲ್ಲಿ ಬಿಟ್ಟು ನಾವು ನೆಕ್ಸ್ಟ್ ಬಂದಿದ್ದು ಇವ್ರ ಶಾಪಿಂಗ್, ಇವ್ರ ಬರ್ಡೇ ಶಾಪಿಂಗ್ ಅಂತ ಹೇಳಿದ್ನಲ್ಲ. ಸೊ ಮೇಯ್ನಾಗಿ ನಾನು ಪ್ಲ್ಯಾನ್ ಮಾಡಿದ್ದು ಇದಕ್ಕೇ. ಅವ್ರ ಬರ್ಡೇ ಬರ್ತಾ ಇದೆ ಜಾನ್ವರಿ ಥರ್ಟಿಯತ್ತು. ಸೊ ನಮ್ಮ ಮದುವೆ ಫಿಕ್ಸ್ ಆದಾಗಿಂದನೂ ಬರೋ ಎಲ್ಲ ಬರ್ಡೇಗೂ ಅವ್ರಿಗೆ ಗಿಫ್ಟ್ಸ್ನ ಕೊಡೋದಂದರೆ ನಂಗೆ ತುಂಬ ಇಷ್ಟ. ಪರ್ಸ್ನಲಿ ನನಗಿಷ್ಟ ಆಗೋರಿಗೆ ಈ ಥರ ಸ್ಪೆಷಲ್ ಡೇಸ್ನಲ್ಲೆಲ್ಲ ಗಿಫ್ಟ್ಸ್ ಕೊಡೋದು ಆ್ಯಂಡ್ ಏನಾದರೂ ಸರ್ಪ್ರೈಸ್ ಪ್ಲ್ಯಾನ್ ಮಾಡೋದು ಅವೆಲ್ಲ ಮೊದಲಿಂದನೂ ಮಾಡಿ ಅಭ್ಯಾಸ ನನಗೆ.
ಏನು ತಮ್ಮ ಆಗಿರ್ಬೋದು, ತಂಗಿ ಮತ್ತು ಅಮ್ಮಗೆ ಇಷ್ಟ ಆಗುವಂಥ ಏನು ಗಿಫ್ಟ್ಸ್, ಅವ್ರಿಗೆ ಫೋಟೋ ಫ್ರೇಮ್ಸ್ ಅಂದರೆ ತುಂಬ ಇಷ್ಟ ಆಗ್ತಿತ್ತು. ಸೊ ಆ ಥರದ್ನೆಲ್ಲ ಸರ್ಪ್ರೈಸ್ ಆಗಿ ಕೊಡೋದು ಆ್ಯಂಡ್ ಈ ಥರ ಚಿಕ್ಕ ಪುಟ್ಟ ಮಾಡೋದಂದರೆ ನನಗೆ ನಿಜವಾಗ್ಲೂ ಇಷ್ಟ. ಆ್ಯಂಡ್ ನಾನು ಆವಾಗಲೇ ಹೇಳ್ದಾಗೆ ಈ ವ್ಲಾಗ್ ನನಗೆ ಸ್ಪೆಷಲ್ ಅಂತ ಹೇಳಿದ್ನಲ್ಲ, ಸೊ ಅದು ಏನಕ್ಕೆ ಅಂದರೆ ಅವ್ರ ಬರ್ಡೇ ಶಾಪಿಂಗ್ಗೆ ಅವ್ರಿಗೆ ಅಷ್ಟೊಂದು ಎಕ್ಸೈಟ್ಮೆಂಟ್ ಇರೋಲ್ಲ, ಬಟ್ ಅವ್ರಿಗಿಂತ ಜಾಸ್ತಿ ನನಗೆ ಎಕ್ಸೈಟ್ಮೆಂಟ್ ಇರುತ್ತೆ. ಲೈಕ್ ಹೆಂಗೆ ಅಂದರೆ ಒಂದು ಒಂದು ತಿಂಗಳಿಂದನೂ ನಾನು ಪ್ಲ್ಯಾನ್ ಮಾಡ್ಕೊಳ್ತಾ ಇರ್ತೀನಿ, ಏನು ಮಾಡೋಣ, ಹೇಗೆ ಮಾಡೋಣ, ಲೈಕ್ ಅವ್ರಿಗೆ ಅವ್ರಿಗಿಷ್ಟ ಆಗೋ ಥರದ್ದು ಏನು ಕೊಡೋಣ ಅಂತ ಯೋಚನೆ ಮಾಡ್ತಿರ್ತೀನಿ. ಆ್ಯಂಡ್ ಅದರಲ್ಲೂ ಅವ್ರಿಗೆ Polo, U S Polo dresses ಅಂದರೆ ಇಷ್ಟ, ಈ ಬ್ರ್ಯಾಂಡಿಂದ ಇಷ್ಟಪಡ್ತಾರೆ ಜಾಸ್ತಿ. ಹಾಗಾಗಿ ಯಾವಾಗಲೂ ಇದೇ ಶಾಪಿಗೆ ಕರ್ಕೊಂಡು ಬರ್ತೀನಿ. ಆ್ಯಂಡ್ ಇಲ್ಲಿ ಫಸ್ಟ್ ಬಂದ ತಕ್ಷಣವೇ ನನಗೆ ಸ್ಟಾರ್ಟಿಂಗ್ ಒಂದು ಫ್ಲವರ್ ಎಲ್ಲ ಹಾಕಿದ್ರು ನೋಡಿ, ಆ ಕಲ್ ಆ ಡಿಸೈನ್ ನನಗೆ ಇಷ್ಟ ಆಗಿತ್ತು, ಇದನ್ನು ತೊಗೊಳ್ಳೋಣ ಇದೊಂದು ಅಂತ ಹೇಳಿದರೆ, ಬಟ್ ಅವರು ಟ್ರೈನೂ ಮಾಡಿಲ್ಲ, ಇಲ್ಲ ನನಗೆ ಆ ಥರ ಫ್ಲೋರಲ್ ಡಿ ಡಿಸೈನ್ಸ್ ಎಲ್ಲ ಬೇಡ, ಪ್ಲೇನಾಗಿ ನೋಡೋಣ ಅಂತ ಹೇಳ್ಬಿಟ್ಟು ಪ್ಲೇನಲ್ಲೇ ನೋಡ್ತಾಯಿದ್ರು. ಆ್ಯಂಡ್ ಇಲ್ಲಿ ಆಫರ್ ಬೇರೆ ಇತ್ತು, ಬೈ ಒನ್ ಗೆಟ್ ಒನ್ ಅಂತೇಳಿ. ಬಟ್ ಆ ಸೆಕ್ಷನಲ್ಲಿ ಬೈ ಒನ್ ಗೆಟ್ ಒನಲ್ಲಿ ಅಷ್ಟೊಂದು ಕಲೆಕ್ಷನ್ಸು ಇರಲಿಲ್ಲ ಆ್ಯಂಡ್ ಪ್ಯಾಟ್ರನು ಅಷ್ಟೊಂದು ಚೆನ್ನಾಗೂ ಇರಲಿಲ್ಲ. ಸೊ ಹಾಗಾಗಿ ನಾವು ಆ ಆಫರ್ನ ಚೂಸ್ ಮಾಡ್ಕೊಳ್ಳಿಲ್ಲ. ಆ್ಯಂಡ್ ಫೈನಲಿ ಎಷ್ಟೊಂದು ಶರ್ಟ್ಗಳು ಸೊ ಎಲ್ಲ ಟ್ರೈ ಮಾಡಿ ಕೊನೆಗೂ ಒಂದು ತ್ರೀ ಶರ್ಟ್ಸ್ನ ಸೆಲೆಕ್ಟ್ ಮಾಡಿಕೊಂಡ್ರು. ಪ್ಯಾಂಟ್ಸ್ ಅವ್ರಿಗೆ ಇಷ್ಟ ಆಗಲಿಲ್ಲ ಇಲ್ಲಿ, ಸೊ ಹಾಗಾಗಿ ಶರ್ಟ್ಸ್ನ ತೊಗೊಂಡು ಬಂದ್ವಿ. ಆ್ಯಂಡ್ ನೆಕ್ಸ್ಟ್ ಅಲ್ಲಿಂದ ಹತ್ರದಲ್ಲೇ ಇರುವಂಥ ಕೇಕ್ ಟೌನಿಗೆ ಬಂದಿದ್ವಿ. ಆರಾಧ್ಯಗೆ ಕೇಕ್ಸು ಸ್ವಲ್ಪ ಮತ್ತು ನಾವು ವೈರಲ್ ರೆಸಿಪಿ ಟ್ರೈ ಮಾಡೋಣ ಅಂತ ಚಾಕ್ಲೇಟ್ಸ್ ಎಲ್ಲ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ನೀವು ಮಿನಿ ವ್ಲಾಗ್ ನೋಡಿದರೆ ನಿಮಗೆ ಗೊತ್ತಿರುತ್ತೆ, ಸ್ಟ್ರಾಬೆರಿ ಚಾಕ್ಲೇಟ್ ವೈರಲ್ ರೆಸಿಪಿನ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಚ ಚಾಕ್ಲೇಟ್ಸ್ ಎಲ್ಲ ತೊಗೊಂಡ್ವಿ. ಏನು ಲಡ್ಡು, ಬಾಯ್ ಬಾ. ಹಾಗೆ ಈ ಶಾಪಲ್ಲಿ ಏನಿತ್ತು ಗೊತ್ತಾ, ಚಿಕ್ಕದಾಗಿ ಸೆಲೆಬ್ರೇಟ್ ಮಾಡ್ಕೊಳ್ಳೋ ಹಾಗಿದ್ರೆ ಬರ್ತ್ಡೇ ಸೆಲೆಬ್ರೇಷನ್ಸ್ಗೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ಫ್ರೆಂಡ್ಸು ಆ್ಯಂಡ್ ಸ್ಮಾಲ್ ಫ್ಯಾಮ್ಲೀಸ್ ಎಲ್ಲ ಬರ್ಡೇನ ಸೆಲೆಬ್ರೇಟ್ ಮಾಡ್ಕೊಳ್ಳೋ ಹಾಗಿದ್ರೆ ಸೊ ಇಲ್ಲಿ ಬಂದು ಸೆಲೆಬ್ರೇಟ್ ಮಾಡ್ಕೋಬೋದು. ಸೊ ಇಲ್ಲಿ ಮೋಮೋಸ್ ತಿಂದ್ಕೊಂಡು ನೆಕ್ಸ್ಟ್ ನಾವು ಪಿಂಟುನೆಲ್ಲ ಏನು ಗ್ರೂಮಿಂಗ್ ಎಲ್ಲ ಬಿಟ್ಟಿದ್ವಲ್ಲ, ಸೊ ಪಿಂಟುನ ಅಲ್ಲಿಂದ ಕಲೆಕ್ಟ್ ಮಾಡಿದ್ವಿ. ಆ್ಯಂಡ್ ಚೆನ್ನಾಗಿತ್ತು ಅಂತ ಹೇಳಿದ್ನಲ್ಲ, ಚೆನ್ನಾಗಿ ಮಾಡಿದರು ಈ ಸಲ. ಬೇರೆ ಕಡೆ ನಾವು ಕರ್ಕೊಂಡು ಹೋಗಿತ್ತು. ಚೆನ್ನಾಗೈತಲ್ಲ?
ಹ್ಮ್
ಏನೇ ಬಂಗಾರ
ಕಣ್ಣತ್ರ ನೀರು ಇಳಿತಾವಂತ.
ಯಾಕ?
ಬಿಡು ಬಿಡು ಅವನು. ಏ ನಿನಗೆ ಎಷ್ಟು ತೆಗೆದ ಅಷ್ಟೇ ಬಿಡು, ನೀನು ಎಷ್ಟು ತೆಗೆದಿರ್ತೀವೋ ಅದ್ರಾಗ ಒಂದು ಒಂದ್ ಎರಡು ಅರ್ಧ ಅರ್ಧ ಹಾಕ್ತಿ ಸುಮ್ಮನೆ.
ನೆಕ್ಸ್ಟ್ ನಾವು ಮ್ಯಾಕ್ಸಿಗೆಲ್ಲ ಹೋಗ್ಬಿಟ್ಟು ಕೆಲವೊಂದು ಕುರ್ತೀಸ್ನೆಲ್ಲ ತೊಗೊಂಡು ಆ್ಯಂಡ್ ನಾವು ಬಳ್ಳಾರಿಯಿಂದ ಬಿಡೋಷ್ಟರಲ್ಲಿನೇ ನೈನ್ ಫೋರ್ಟಿ ಟೆನ್ ಆಗಿರು ಆಗಿತ್ತು ಅಂತ ಅನಿಸುತ್ತೆ. ಸೊ ಈ ಟೈಮಲ್ಲಿ ಮತ್ತೆ ಮನೆಗೆ ಬಂದು ಡಿನ್ನರೆಲ್ಲ ಎಲ್ಲಿ ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಸೊ ಬರಬೇಕಾದ್ರೆ ಮತ್ತೆ ಮಧ್ಯಾಹ್ನ ಹೋಗಿದ್ವಲ್ಲ ಅದೇ ಹಾಟ್ ಬ್ರೆಡ್ಸಿಗೆ ಹೋಗ್ಬಿಟ್ಟು ಮಧ್ಯಾಹ್ನ ಮಿಸ್ ಮಾಡ್ಕೊಂಡಿತ್ತು mutton biryani. So mutton ಬಿರಿ ಮಿಸ್ ಮಾಡ್ಕೊಂಡಿರೋಂಥ ಮಟನ್ ಬಿರಿಯಾನಿನ ತಿಂದು ಆ್ಯಂಡ್ ಈಗ ಮತ್ತೆ ಮನೆಗೆ ರಿಟರ್ನ್ ಆಗ್ತಾಯಿದ್ದೀವಿ. ಸೊ ನಾವು ಮನೆಗೆ ರೀಚ್ ಆಗೋಷ್ಟರಲ್ಲಿ ಟೆನ್ ಥರ್ಟಿ ಈ ಟೈಮ್ ಆಗಿತ್ತು ನೋಡಿ. ಆ್ಯಂಡ್ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದಾರೆ ಹೊಸ ವ್ಲಾಗರು. ಸೊ ಅದು ಯಾರಂತ ನೋಡಿ ನೀವೇ.
ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ನಾನು ಯಾರು ಗೊತ್ತಾ? ಆರಾಧ್ಯ ನನ್ನ ಹೆಸರು. ಮತ್ತೆ ನಿನ್ನೆ ಬಳ್ಳಾರಿಗೆ ಹೋಗಿದ್ವಲ್ಲ, ಆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನೇನು ತಂದಿದ್ದೀವಿ ಅಂತ ತೋರಿಸ್ತೀನಿ. ಮೂರು ನೈ ನೈಟ್ ಡ್ರೆಸ್ ತಂದಿದ್ವಿ. ಇದೊಂದು ಸ್ನಾನ ಮಾಡಿ ಹಾಕೊಂಡ್ಬಿಟ್ಟಿದ್ದೀನಿ, ಓಕೆನಾ? ಇನ್ನೂ ಎರಡು ನೈಟ್ ಡ್ರೆಸ್ ತೋರಿಸ್ತೀನಿ. ಸೊ ಈ ಥರ ಇರುತ್ತೆ ನೈಟ್ ಡ್ರೆಸ್. ಇದಕ್ಕೆ ಬಟನ್ಸ್ ಇಲ್ಲ, ಈ ಥರ ಇದಕ್ಕೆ ಬಟನ್ಸ್ ಇಲ್ಲ, ಟೀ ಶರ್ಟ್ ಓನ್ಲಿ. ಆ್ಯಂಡ್ ಇದಕ್ಕೆ ಬಟನ್ಸ್ ಇದಾವೆ, ಬೇರೆ ಬೇರೆ ಕಲರ್ ಇದು ನೋಡಿ. ನಾನು ಯಾಕೆ ಮಾತಾಡ್ತಿದ್ದೀನಿ ಅಂದರೆ, ಅಮ್ಮ ಊಟ ಮಾಡಿಸ್ತಾ ಇದ್ದಾರೆ ಲಡ್ಡುಗೆ, ಅದಕ್ಕೆ ನನ್ನ ಮಾಡಂದಿದ್ದಾರೆ, ಮಾಡ್ತಾ ಇದ್ದೀನಿ. ಇನ್ನು ಏನೇನು ತಂದಿದ್ದೀವಿ ಅಂತ ತೋರಿಸ್ತೀವಿ. ಸೊ ಅಪ್ಪಂದು ಅನ್ನ ಅಪ್ಪ ಕೊಡಿಸ್ತಾರಂದಿದ್ರಲ್ಲ ಬರ್ತಡೆ, ಅಮ್ಮ ಕೊಡಿಸಿದ್ದಾರೆ ನೋಡಿ. ಅಲ್ಲೇ ಸೆಟ್ ಆಗುತ್ತೆ ಅಪ್ಪಗೆ.
ಅಮ್ಮ ಎಲ್ಲ ಗಿಫ್ಟ್ ಕೊಟ್ಟಿದ್ದಾರೆ.
ಅಮ್ಮ ಗಿಫ್ಟ್ ಕೊಟ್ಟಿದ್ದಾರೆ, ಅಲ್ಲೇ ಸೆಟ್ ಆಗುತ್ತೆ ಅಪ್ಪಗೆ ನೋಡಿ.
ಏಯ್, ಸ್ಟ್ರೇಟ್ ಇಟ್ಕೋ, ಸ್ಟ್ರೇಟ್ ಇಟ್ಕೋ. ಹಿಂಗಲ್ಲ, ಹಿಂಗೆ ಹಿಂಗ. ಹಾಂ, ಹಂಗೆ. ಹ್ಞೂ, ಓಕೆ.
ಸೊ ಇದು ನಾನು ಸೆಲೆಕ್ಟ್ ಮಾಡಿದ್ದು, ಅಪ್ಪ ಚೆನ್ನಾಗಿದೆ ಅಂತ ತಗೊಂಡಿದ್ದು ನೋಡಿ. ಇದು ಇದೆಲ್ಲ ವೈಟ್ ಕಲರ್, ಇದು ಬ್ಲೂ ಕಲರ್.
ಹ್ಞೂ,
ಸೊ ನೋಡಿ, ಇದು ಅಮ್ಮ ಸೆಲೆಕ್ಟ್ ಮಾಡಿದ್ದು, ಅವೆರಡು ಅಮ್ಮ ಸೆಲೆಕ್ಟ್ ಮಾಡಿದ್ದು, ಅದೊಂದೇ ನಾನು ಸೆಲೆಕ್ಟ್ ಮಾಡಿದ್ದು ಅಷ್ಟೇ.
ಇದೊಂದು ಗ್ರೇ.
ನೋಡಿ ನೋಡಿ, ಈ ಮೂರು ಶರ್ಟ್ಸಲ್ಲಿ ಯಾವ್ದು ಚೆನ್ನಾಗಿದೆ ಕಮೆಂಟ್ ಮಾಡಿ. ಲಡ್ಡೊಂದು ಚಪ್ಪಲ ಚಪ್ಪಲಿಲ್ಲ ಅಂತಿರ್ತಾರಲ್ಲ, ಅವನಿಗೆ ಕ್ರಾಕ್ಸೇ ಬೇಕು. ಯಾವಾಗ ನೋಡಿದ್ರು ಕ್ರಾಕ್ಸ್ ಅಂತಿರ್ತಾನೆ. ಇವಾಗ ನಂಗೆ ಕ್ರಾಕ್ಸ್ ಇದ್ವಲ್ಲ ಪಿಂಕ್ ಕಲರ ಅಮ್ಮ ತೋರಿಸಿದ್ರಲ್ಲ ವಿಡಿಯೋಲಿ, ಅವೇ ಬೇಕಂತಾರೆ. ಅದಕ್ಕೆ ಅಮ್ಮ ಕ್ರಾಕ್ಸ್ ತಗೊಂಡಿದ್ದಾರೆ.
ಆಲ್ರೆಡಿ ಒಂದು ಇದ್ವಲ್ಲ ಅವನ ಹತ್ರ ಎಲ್ಲ.
ಆಲ್ರೆಡಿ ಒಂದಿತ್ತು, ಅವೆಲ್ಲ ಈ ಥರ ಇದ್ವಲ್ಲ ಸ್ಪೈಡರ್ ಮ್ಯಾನ್ ಅವೆಲ್ಲ ಅವೆಲ್ಲ ಕಿತ್ತು ಬಿಟ್ಟಿದ್ದಾನೆ, ಮತ್ತೆ ಹಳೆ ಆಗ್ಬಿಟ್ಟಿದ್ದಾವೆ. ಫಸ್ಟ್ ಕ್ರೈಯಲ್ಲಿ ತಗೊಂಡಿದ್ದು. ಎಷ್ಟು ಕ್ಯೂಟ್ ಇದೆ ಅಲ್ಲ. ಮತ್ತೆ ನಮ್ಮ ಅತ್ತೆಗೆ ಏನು ಡ್ರೆಸ್ ತಗೊಂಡಿದ್ದಾರೆ. ಡ್ರೆಸ್ ಅಂದರೆ ಟಾಪ್, ಮೂರು ಜೊತೆ ಟಾಪ್ ಅಂದ್ಕೊಂತೀನಿ.
ಅಲ್ಲಿ ನೋಡ್ಕೊ.
ಅತ್ತೆಗೆ ಊರಿಗೆ ಕಳ್ಸ್ಬಿಟ್ಟಿದ್ದೀವಿ, ಅದಕ್ಕೆ ಇವಾಗಿಲ್ಲ ತಗೊಂಡಿದ್ವಿ. ಬಟ್ ನಿನ್ನೆ ನನಗೆ ಇದು ಮಾಡೋಕ್ಕಾಗಲ್ಲ ಅಂತ ಅಮ್ಮ ಯಾರಿಗೆ ಮಾಡೋಕ್ಕಾಗಿಲ್ಲ. ಒಂದು ರಾತ್ರಿ ನಿದ್ದೆ ಬಂದ್ಬಿಡ್ತು ಎಲ್ಲರಿಗೂ, ಮತ್ತು ಅದಕ್ಕೆ ಮಕ್ಕೊಂಡ್ಬಿಟ್ವಿ. ಇವಾಗ ನಾನು ಬೆಳಿಗ್ಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಬಳ್ಳಾರಿ ಹೋಗಿದ್ವಲ್ಲ, ಫುಲ್ ಎಂಜಾಯ್ ಮಾಡಿದ್ವಿ, ಬಿರಿಯಾನಿ ತಿಂದ್ವಿ, ಮತ್ತು ಫಿಲಿಮಿ ಹೋಗಿ ನೋಡ್ಕೊಂಡ್ ಬಂದಿದ್ವಿ, ಮತ್ತು ಅಲ್ಲಿ ಶಾಪಿಗೆ ಹೋಗಿದ್ವಿ, ಮತ್ತು ಲಡ್ಡು ಅವೆಲ್ಲ ನೈಟ್ ಡ್ರೆಸ್ ತೋರಿಸಿದ್ದಾಳ ಅವೆಲ್ಲ ಅದಕ್ಕೆಲ್ಲ ಹೋಗಿದ್ವಿ. ಮತ್ತು ಪಿಂಟು ಸ್ನಾನ ಮಾಡ್ಸಕ್ಕೆ ಹೋಗಿದ್ವಿ. ಇವಾಗ ಪಿಂಟು ದೊಡ್ಡನಾಗ್ಬಿಟ್ಟಿದ್ದಾನಲ್ಲ, ಹೆಂಗೆ ಎಕ್ಕೋಬೇಕೇನೋ ನನಗೆ ಅನಿಸ್ತಾ ಇಲ್ಲ, ಎಕ್ಕೊಂತಿದ್ದು ತೋರಿಸ್ತೀನಿ. ಇನ್ನೇನ ಏನೇನು ತಗೊಂಬಂದು ತೋರಿಸಿದ್ದೀವಲ್ಲ, ವ್ಲಾಗ್ನ ಎಂಡ್ ಮಾಡ್ತೀವಿ. ಬಾಯ್, ನೆಕ್ಸ್ಟ್ ಫಾಲೋ ಸಿಗ್ತೀನಿ. ಅಲ್ವರೆಗೂ take care, bye, see you.